ಬರ್ರಿ.
ನೋಡ್ರಿ, ಜೋಗಳಾಡಿ ಮಕ್ಕಳಿಗೆ ನಾವು ತಾಯಂದ್ರ ಅದಾರು ಮುಕ್ಕಿಸ್ಬೇಕು. ಇಲ್ಲಿ ನಮ್ಮ ಮನೆಗೆ ಸದು ಉಲ್ಟಾ ನಮ್ಮ ಓಮುನೇ ಜೋಳಗಿ ಜೋಳಗಿ ಒಳಗ ಆಡ ಆಡಕತ್ತ ನೋಡ್ರಿ.
ಅವು ಕೊಟ್ಟು ಕಟ್ಟ ಮ್ಯಾಗ ಹತ್ತಿಸೊಂದು.
ನಮ್ಮ ಪಿಲ್ಲುಗೆ ಸ್ವಲ್ಪ ಉರಿ ಬಂದವು. ನಿನ್ನೆ ಅವ್ವರು ದವಾಖಾನಿಗೆ ಕರ್ಕೊಂಡೋಗಿ ಬಂದಾರ. ಮೆಡಿಸನ್ ಹಾಕಿನಿ, ಸ್ವಲ್ಪ ನಾಷ್ಟ ಮಾಡ್ಸೀನಿ, ಮುಕ್ಕೊಂಡ ನೋಡ್ರಿ. ಇವ ನಮ್ಮ ತಮ್ಮನು ನಾಷ್ಟ ಮಾಡಾಕತ್ತಾನ. ಹೆಂಗಾಗೈತಪ್ಪ?
ಮಸ್ತ್. ಟನ್ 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 ಟನ್.
ಮಸ್ತ.
ಇಡ್ಲಿ, ಚಟ್ನಿ, ಸಾಂಬಾರ್.
ಸರು ಎಷ್ಟು ಕೊಟ್ಟಾಳ ನಿನಗ ಕ್ಯಾಶ್? ಚಂದಾಗೈತಂತ ಹೇಳಾಕ
ಅಯ್ಯಪ್ಪೋ.
50 ರೂಪಾಯಿ.
50 ರೂಪಾಯಿ ಕಿಟ್ಟು ಹೇಳದ.
ನಾ ಲಂಚ ಕೊಟ್ಟು ಹೇಳಕ್ ಇಳಿಸ್ಕೊಳತೀನಿ ನಿಮಗ. ಆ ಒಂದು ವಿಡಿಯೋಕ್ 50 ರೂಪಾಯಿ ಕೊಟ್ಟು ನಾ ಸೂಪರ್ ಅಂತ ಇಳಿಸ್ಕೊಳ್ಳೋದ್ರಾಗ ನನ್ನ ಪಗಾರ ವರ್ಷಕ್ಕೊಮ್ಮೆ ನನಗೆ ಬರ್ತೈತಿ ಪಗಾರ.
ಹೌದು.
ನಿಮಗ್ ದಿನ ಎಲ್ಲಿ 50-50 ರೂಪಾಯಿ ಕೊಡ್ಲಿ?
ನಾ ಇಡ್ಲಿ, ಸಾಂಬಾರ, ಚಟ್ನಿ, ಇಡ್ಲಿ ಸಾಂಬಾರ್ ಚಟ್ನಿ ದೋಸೆ ದೋಸೆ ಅಂತೇಳಿ ಒಂದು ಹಾಡು ಐತಿ ನೋಡ್ರಿ.
55 ರೂಪಾಯಿ ನಿಮ್ಗೆ.
ಸದ್ಯಕ್ಕೆ ಇನ್ನೊಂದು ಬ್ಯಾಚ್ ಹಾಕೈತ್ರಿ. ಸದ್ಯಕ್ಕೆ ಇಡ್ಲಿ ಇವ್ರು ಹೊಡ್ಯಾಕತ್ತಾರ. ಓಂ ಪುಟ್ಟಂದು, ಶ್ರೀ ಪುಟ್ಟಂದು, ಪಿಲ್ಲು ಪುಟ್ಟಂದು ಆಗೈತೆ ನಾಷ್ಟ.
ದಣ ಕರೆ ಚಂದಾಗವಲ್ಲ. ತಿನ್ಬೇಕನ್ನಂಗ ಆಸೆ ಅಲ್ಲ ನಮ್ಗೆ.
ಇಡ್ಲಿ ಸ್ಮೂತಾಗಿ ಆಗ್ಯಾವ್ರಿ, ಟಿಕ್ಳಿ ಹೋಗೈತಿ, ಹಚ್ಕೋಬೇಕು.
ಯಾರ ತಿನ್ರಿ, ನಾ ಹೆಂಗಾರ ತಿಂತೀನಿ.
ನಾನು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡಕ್ಕೆ ಹೋಗ್ಲಿಲ್ಲ, ಫುಲ್ ವಿಡಿಯೋ ಸ್ಟೋರೇಜ್ ಆಗಿಬಿಟ್ಟಿತ್ತು.
ಗಿಡಿ ಬಿಡಿ ಗಿಡಿ ಬಿಡಿ ಆತದ.
ಹಾಗಾಗಿ ಇಲ್ಲಿಗೆ ಬಂದು ಈ ಸದ್ಯಕ್ಕೆ ಸ್ವಲ್ಪ ಸ್ಟೋರೇಜ್ ಖಾಲಿ ಮಾಡಿಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ.
ಕಿರಣ್, ನೀ ಕಾಲ್ ಕಟ್ಟ ಮಾಡ್ತೀನಿ ನೋಡಿ ಈಗ ನಾನು. ಒಮ್ಮೆ ಹಂಗ್ ಬಂಕರೆ ಬಂಕರ.
ಟಿಕ್ಳಿ ಹೋಗೈತಿ, ಏನು ಅನ್ಕೋಬೇಡ್ರಿ. ಸೆಕೆಗೆ ಸಿಕ್ಕಾಪಟ್ಟೆ ಬೇಯೋದ್ರಿಂದ ಜಿಗಿನೇ ಇಲ್ರಿ ಟಿಕ್ಳಿ, ಹಂಗಾಗಿ ಹೋಗ್ತಾವು, ಏನು ಅನ್ಕೊಳಕ್ ಹೋಗ್ಬೇಡ್ರಿ.
ಮುರ್ದಿ ಮತ್ತದನ್ನ ನೋಡು.
ಈಗ ಬರ್ರಿ, ಮಸ್ತಾಗಿ ನಾಷ್ಟ ಮಾಡೋಣ, ಲೇಟ್ ಆಗೈತಿ, ನಾಷ್ಟ ಮಾಡಿ ಸಿಗ್ತೀವಿ.
ಬಾಬಾ ಬಜ್ಜು ಕರ್ ಬಾಬು.
ಫ್ರೆಂಡ್ಸ್, ಈಗ ಬಜಾರ್ದಾಗ ಬಂದೀವ್ರಿ ನಾವು, ಗಣೇಶ ಮತ್ತು ನಾನು. ಪಿಲ್ಲುಗ ಉರಿ ಉಲ್ಟಿ ಜಾಸ್ತಿ ಆಗಿದ್ದೀವಿ ರೀ, ಹಾಗಾಗಿ ಮತ್ತು ದವಾಖಾನ್ಯಾಗ ಸಲನ್ ಹಚ್ಚಿಸ್ಕೊಂಡು ಮಮ್ಮಿ ಹೋದ್ರು. ನಾನು ಗಣೇಶಲ್ಲಿ ಏನಾದರೂ ಹಣ್ಣದು ತೊಗೊಂಬಂದ್ರೆ ಆಯ್ತಂತೆ ಬಜಾರ್ದಾಗ ಬಂದೀವ್ರಿ. ಆರೆಂಜ್ ತೊಗೊಂಡೀವಿ. ಪಾನಿಪುರಿ ರೆಡಿಮೇಡ್ ಇದ್ದು ಮನೆ ಖಾಲಿಯಾಗಿದ್ದು ರೀ, ಮಾಡಿದ್ರಾಯ್ತು ಯಾವಾಗಾರ ಅಂತೇಳಿ ತೊಗೊಂಡು ನೋಡ್ರಿ. ಈಗ ಮತ್ತೆ ಏನಾರ ತೊಗೊಂಡು ಮನೆಗೆ ಹೋಗೋದು. ಅಚಾನಕ್ಕಾಗಿ ಉಲ್ಟಿ ಜಾಸ್ತಿ ಆಕತ್ತು ಪಿಲ್ಲುಗ, ಸುಮ್ಮನೆ ರಿಸ್ಕ್ ಯಾಕೆ ತೊಗೊಳೋದು ಅಂತೇಳಿ ನಿನ್ನೆನೂ ಹೋಗಿ ಬಂದಿದ್ರು, ಮತ್ತು ಇವತ್ತು ಸಲಹೆನ ಹಚ್ಚಿಸ್ಕೊಂಡು ಹೋದ್ರಾತು ಅಂತೇಳಿ ಬಂದಿದ್ದೀವಿ ರೀ. ಹಚ್ಚಿದ್ರು. ಏನಾರ ಏನಾರ ಖರೀದಿ ಮಾಡೋದೈತಿ, ಮಾಡಿ ನೋಡೋಣ. ಆದ್ರೆ ವಿಡಿಯೋ ತೊಗೋತೀನಿ, ಇರ್ಲಿಕ್ಕ ಇಲ್ಲ. ನಮ್ಮ ಮನೆಯಾಗ ಮಗಳು ಬರ್ತಡೇ ಐತ್ರಿ, ಅದಕ್ಕಂತೇಳಿ ಕೇಕ್ ತೊಗೊಳಕ್ ಬಂದೀವಿ ಸದ್ಯಕ್ಕೆ. ನಮ್ಮ ಊರಿನ ಬೇಕ್ರಿ ನೋಡ್ರಿ ಇದು. ಇದು ಗರಂ ಐತಪ್ಪಿ, ಇಲ್ಲಿ ಗರಂ ಐತಿ. ಹೌದು, ಇಲ್ಲೆಲ್ಲ ಹೀಟ್ ಇರ್ತದಂತ ನೋಡ್ರಿ.
ಡಿ ಡಿ ಹಾಕ್ರಿ. D D D dot D. ಹಾ, ತಳಗ.
ನಮ್ಮ ಊರನ್ ಬಜಾರ್ ನೋಡ್ರಿ ಫ್ರೆಂಡ್ಸ್. ಬಸ್ ಸ್ಟ್ಯಾಂಡ್ ಮೊದಲು ಸಣ್ಣದಿತ್ತು, ಈಗ ದೊಡ್ಡದಾಗೈತಿ. ನಾವಿರೋ ತನಕ ಈ ಥರ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಬಟ್ ಈಗ ಆಗೈತಿ. ನಮ್ಮ ತವ್ರ ಮನೆ, ನಮ್ಮ ಊರ, ನಮಗೆ ಹೆಮ್ಮೆ ಖುಷಿ ಅನ್ಸುತ್ತೆ ನೋಡ್ರಿ ಇದೆಲ್ಲ ನೋಡಿ.
ಕೇಕ್ ತೊಗೊಳಕತ್ತೀವಿ ಸದ್ಯಕ್ಕೆ. ಇಲ್ಲಿ ಮಂಚೂರಿ ನೋಡಿದ್ದೀವಿ ರೀ, ಮಂಚೂರಿ ಹೇಳ್ಯಾರ ನಮ್ಮ ಮನ್ಯಾಗ ಮಂದಿ. ಮಂಚೂರಿ ಇಲ್ಲಿಲ್ಲ ಬಜಾರ್ದಾಗ, ನೋಡಮ್ ಕತ್ರ್ಯಾಗ ಅದಾವ ಅಂತ ಹೇಳಕತ್ತಾರ. ಇತ್ತಂದ್ರೆ ತಗೊಂತೀವಿ, ಇರ್ಲಿಕ್ಕಂದ್ರೆ ಹಂಗೆ ಹೋಗೋದು ನೋಡ್ರಿ ಫ್ರೆಂಡ್ಸ್. ಕೇಕ್ ಅಂತೂ ತೊಗೊಂಡ್ವಿ.
मिरची
ಈಗ ನೋಡ್ರಿ ಫ್ರೆಂಡ್ಸ, ವೀರೇಶ್ವರ ಸರ್ಕಲ್ ನೋಡ್ರಿ. ನಮ್ಮ ಊರಿನ ಆರಾಧ್ಯ ದೈವ ವೀರೇಶ್ವರ ಮುತ್ಯ ಅವರು ಇಲ್ಲಿನೂ ಅದಾರ. ನಮ್ಮ ಸಲಾಪುರದೊಳಗೆ ಬಂದು ಐಕ್ಯ ಆಗ್ಯಾರ. ಅಲ್ಲಿನೂ ವಿಡಿಯೋದಾಗ ತೋರಿಸಿರ್ತೀನಿ. ಇದು ನೋಡ್ರಿ ಕ್ರಾಸ್ ಅಂತಾರ, ಕತ್ರಿನೂ ಅಂತಾರ. ಈಗ ವೀರೇಶ್ವರ ಸರ್ಕಲ್ ಅಂತ ಹೇಳ್ತಾರ. ವೀರೇಶ್ವರ ಸರ್ಕಲ್ ಮತ್ತು ಈಗ ವೀರೇಶ್ವರ ಕಾಲೇಜ್, ಸ್ಕೂಲ್, ಬ್ಯಾಂಕ್ಗಳು, ಎಲ್ಲ ರೀತಿಯಾದಂಥ ಟ್ರಸ್ಟ್ಗಳು ಅದ ನೋಡ್ರಿ. ಇದೇ ನಮ್ಮ ಹೈಸ್ಕೂಲು ವಿತ್ ಕಾಲೇಜ್ ಅಂತಲೇ ಹೇಳ್ಬೋದು. ಒಂದೆಲ್ಲ ಹಳೆ ಮೆಮೊರೀಸ್ ನೆನಪಾಗ್ತಾವ್ರಿ, ಖುಷಿ ಅನ್ನಿಸ್ತದ. ಗಣಪತಿ ಕುಂತಾನ್ರಿ ಸದ್ಯಕ್ಕೆ. ಮಂಚೂರಿ ನೋಡ್ರಿ ಇಲ್ಲಿ ಸಿಗ್ತಾವಂತ ನಾನು ಇಲ್ಲೇ ಬಂದಿವಿ. ನಶೀಬ ಸಿಕ್ಕು. ಸದ್ಯಕ್ಕೆ ಒಂದು ಪ್ಲೇಟ್ ಪಾನಿಪುರಿ ಮತ್ತು ಮಂಚೂರಿ ತಗೊಂಡು ಮನೆಗೆ ಹೋಗೋದು ನೋಡ್ರಿ. ಅಪ್ಪು, ಆಗಳ ದವಾಖಾನೆ ಎಂತ ಪರಿ ಮಾಡಾಕತ್ತಿದ್ದೆ ಅಪ್ಪ ನೀನು? ಇಲ್ಲ ಏ ಅಪ್ಪಾಜಿ, ಹೋಯ್ತಲ್ಲ ಈಗ.
कोणासाठी आहे?
ಚಲ ನಡಿ ಬಾ.
कोणासाठी आहे?
ಹಾಂ, ದವಾಖಾನೆ ಯಾವ ಪರಿ ಮಾಡತ್ತಿದ್ದೀನಿ ರೀ.
कोणासाठी आहे मम्मी?
ಮನೆಗೆ ಬಂದು ಎಟ್
मम्मी, कोणासाठी आहे?
ಅದು ನೋಡಿ ಹೆಂಗೆ ಬೈತ ಅಕ್ಕ ಸಟಿ ಚಲ್ ನಿನಗೆ ಪಿತ್ತಿ ಏಟ್ ಅಲ್ಲಿಂದನೇ.
मा, हे कोणासाठी आहे? आज बर्थडे.
ಅಯ್ಯೋ ಇವ ನೋಡಿ ಯಾರ ಕಡೆಗೆ ತೊಗೊಂಬಂದ. ಏನವ ಶರ್ಮ ಮನೆಗೆ ಬರ್ರಿ, ಏನು ತೂಮಂತ್ರ ಹಾಕಿದವ ನೀ
ದೇವರಾಟ ಬಲ್ಲವನ.
ನೋಡ್ದಿಲ್ಲ? ಏ ಯಪ್ಪ ನಡ್ರಿ ಬರ್ರಿ ಮನೆಗೆ ಬರ್ರಿ.
ಅವನಿಗೆ ತಾಪಾಗೈತಿ ಮಕ್ಕೊಂದನ, ಅವನಿಗೆ ಸರಳಾಗೈತಿ ಎದ್ದನ.
ನೋಡಿ ಏನು ಮಾಡ್ತೇವ ಯವ್ವ ಒಂದಗಳಿಗ್ಯಾಗ.
हा मा, मी भाकरी आणि जाम खाल्लं.
ಹಾಂ ಹಾಂ, ಬಾಕ್ರಿ ಕಲ್ಲು
भाकरी आणि जाम.
ಬಾಕ್ರಿ ಏನಿ ಕಿಸನ್ ಜಾಮ ಪೋಟ್ ಬರ್ಲೆ ಡೋಕೋ ದುಃಖ ಕಮ್ಮಿ झाले का?
जाम. हा. हा.
ನಡಿ ಒಂದು ಗಳಿಗೆ ಮಕ್ಕಳು
हा मम्मी, मी डोळे बंद करायला सांगतो.
ಹಂಜಿಸ್ಬಿಡ್ತಾರೆ ನೋಡ್ರಿ.
माझं मी डोळे बंद करायला सांगतो.
ಹಾಂ,
डोळे बंद करायला सांगतो.
ತಾಪ್ ಕಮ್ಮಿ झाले का?
ಅಲ್ಲಿ ಹೋಗ್या ನೋಡು.
ದವಾಖಾನಿಂದ ಮಮ್ಮಿನ ಮನೆಗೆ ಕಳಿಸಿ ನಾವು ಹೋಗಿ ಇದೆಲ್ಲ ತೊಗೊಂಡು ಬಂದೀವಿ ರೀ. ದವಾಖಾನ್ಯಾಗ ಇದ್ದ ರಂಪಟೆ ಮಾಡ್ದ. 8 ಮಂದಿ ಹಿಡ್ದಾರ ನೋಡ್ರಿ ಅವನಿ ಸಲಹೆ ಹಚ್ಬೇಕಂದ್ರೆ. ಇನ್ನು ನಾಳೆಗೆ ಒಂದಿನ ಬಾ ಅಂದಾರ್ರಿ ಫ್ರೆಂಡ್ಸ.
ಅದು रक्त थांबला इथं.
ಹ್ಞೂ ಚಲ್. ಹಾಂ ಹಾಂ,
ते श्री हाय बघ मम्मी. श्री हाय बघ, हे काढलं होता.
ನೀ ಯಾರಿಗೆ ಕೈ ಹತ್ತಿಸ್ಕೊಡ್ಬೇಡ ಅಪ್ಪು, ಸೂಜಿ ಇರ್ತದ್ರೊಳಗ.
हम्म हम्म हम्म.
ಹಾಂ ನಡಿ ಮನೇಲಿ.
ते वरी
ಹ್ಞೂನಪ್ಪಿ.
रक्त वरी आलत होतं आधी पण त्यांनी.
ಹಾಂ ಹಾಂ, ಅದಕ್ಕೆ ಯಾರಿಗೆ ಕೈ ಎತ್ತಿಸ್ಕೊಡ್ಬೇಡ. ಏನು ಇದು ಮನೆ ಗೃಹ ಪ್ರವೇಶ ಯಾವಾಗ ಐತಿ ಗೊತ್ತಿಲ್ಲ ನೋಡ್ರಿ, ನಾ ಕೆಲಸನೇ ನಡ್ದೈತಿ. ಈಗ ಬರ್ರಿ ಮನಿ ಒಳಗಡೆ ಹೋಗೋಣಂತ, ಸುಸ್ತಾಗ್ಬಿಟ್ಟೈತಿ.
थांब मी थांब इथं.
ಏನು
थांब थांब ना.
ನಡಿ ಯಪ್ಪ, ಕಾಲು ನುಸಕತ್ತ.
इथं थांब, डोळे बंद करणार.
ನಡ್ರಿ.
मम्मी.
ಏನಂದೆಪ್ಪು?
ಇದು ಕೊಡು. ಅದು ಒಣ ಮುರ್ಕೊಡು.
ಮನೆಯೊಳಗೆ ಬಂದಿದ್ದೇವೆ ನೋಡಿರಿ, ಎಲ್ಲರೂ ಮಂಚೂರಿ ತಿಂದರು, ಜೊತೆಗೆ ಕಚೋರಿ ತಂದೀವಿ, ಕಚೋರಿ ತಿಂತಾ ಇದ್ದಾರೆ.
मम्मी,
ಒಲ್ಲೆವ ನಿತಿನ್.
सगळं नको म्हणाली की.
ನನ್ನ ಮಗಳಿಗೆ ಎಷ್ಟು ತ್ರಾಸ ಆಕತೈತಿ. ನಾ ಮಂಚೂರಿ ತಿಂದಿಲ್ಲ, ಕಚೋರಿ ತಿನ್ನಕತ್ತಿಲ್ಲ.
ಒಂದ್ ಸರಿಗೆ ನೀರ್ನು ಕೊಡಲ್ಲ ಮಗಳಿ, ಇಟ್ಟ ತ್ರಾಸ ಆಲಕತ್ತ.
ಯಪ್ಪ ಎಷ್ಟ್ ಚಂದ ಐತಿ ಕೂಸ ಎಲ್ಲ ಮಾಡುತ್ತ.
ನೋಡ್ರಿ ಜರ. ಯಪ್ಪ, ಎಷ್ಟ್ ಚಂದ ಅದ ಕೋಸು. ಆ.
ನಮ್ಮ ಮಮ್ಮಿ ತಿಂದಿಲ್ಲ ಅಂತ ಎಷ್ಟಾಗೈತಿ ನೋಡಕಿ ತ್ರಾಸ.
त्रास.
मम्मी, आपल्या घरी येत नाही म्हणे ना.
हा. हा, मग तू बोलली की नको येऊ आमच्या घरी म्हणून. तू तर म्हणली तो आला का आम्हाला पैसे देतो का म्हणून.
अरे मम्मी, पहिला त्याने म्हणलं तुमच्या घरी इथून पुढे येत नाही. मी म्हणलं तू आल्यावर काय मला पैसे भेटताय का म्हणलं.
वा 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 वा, बोलू का सृष्टीला? बोलू का?
हा, बोला.
ಏ ಯಾಕೋ ನೀ ಯಾಕಂದಿ ನಮ್ಮ ಮನೆ ಬರಲ್ಲ ಅಂದು?
ಆಕೆ ಅಂದ್ಲ ಬರ್ಬೇಡ್ರತ್ತ.
ಯಾಕ ನೀ ಯಾಕಂದಿ ಅಲ್ಲಿ ಬರ್ಬೇಡ ಅಂದು?
ಅಯ್ ಏ ಸೃಷ್ಟಿ,
ಯಪ್ಪ ಎಣ್ಣ ಅದ್ರ ತಳಗ್ ನೋಡಿ ಯಪ್ಪ.
ಈಕೆ ಏನಂದ್ಲು?
ಸೇಮ್ ಟು ಸೇಮ್ ಹನುಮಪ್ಪ ಮುತ್ತೇನೆ ಜೆರಾಕ್ಸ್ ಅವ ಇಲ್ಲೇ. ಕೈ ಕಾಲು ಅವತಾರ ಪುರುಷ ಎಲ್ಲ ಅವನಂಗೆ.
ಒಣ ತಿನ್ನಲ್ಲ, ಒಣ ತಿನ್ನೋ ತಿನ್ನು.
त्याला देऊ नको ग, आता आणले घे त्याला वाटतं उलटी
ಮಸಾಲೆ ಖಾರ ಹುಳಿ.
ನಾಯಿ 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 ನೊಕ್ ಯಾವ ಮತ್ತೆ ಯಾಕೆ ತಿನ್ಸಕತ್ತಿ? ನಮಗೂ ಬೇಡ ಅಂದು.
ಅವ್ ಬಂದ್ ಕುಂತೀಗ ಖಾರ ಕಂಬರ್.
ಒಂದ ಒಂದ ತುತ್ತು ತಿಂದು ಬಿಡು, ಮತ್ತೆ ಎದ್ದು ಬಿಡು ತಿಂದು. ಆಯಪ್ಪ. ಒಟ್ಟಿ ಮುಂಜಾನೆ ಸುಟ್ಟು ಕಾಲೇನೇ ಇತ್ತಲ್ಲ, ಮತ್ತೆ ಇದಾಗತ್ತದು ಬಗ್ ಬಗ್ ನಂಗೆ.
ಅನ್ನ ಅನ್ನ ಬ್ಯಾಳಿ ಕೊಡ್ರೋಗ. ಏ ಉಠ್, ಬಾದಲ್ಲ.
ಮೊನ್ನೆ ಏ ಗಣು, ಇಡೀ ದಿನ ಜುಲಾಬ್ ಹತ್ತಿದ್ರ ಏನು ಊಟ ಮಾಡ್ಬೇಕು? ಏನು ಊಟ ಮಾಡ್ಬೇಕು ಹೇಳು?
ಏನ್ ಗೊತ್ತು?
ಹೇಳ್ಬೇಕೇನ್ರ?
ನನಗೇನ್ ಗೊತ್ತೇನು ಊಟ ಮಾಡೋದು?
ಜುಲಾಬ್ ಹತ್ತಿದ್ರ ಏನು ಊಟ ಮಾಡ್ಬೇಕು?
ಅನ್ನ ದಹಿ. ಹಾ, ಮತ್ತೆ
ನಾ ಮೊನ್ನೆ ಏನು ತಿಂದಿನ ಕೇಳಿ
ಏನ್ ತಿನ್ನ?
नाही जाऊ रे.
ವಡಾಪಾವ್.
ವೆರಿ ಗುಡ್, ಹುಷಾರಿದ್ದೀನಿ.
ನೆಕ್ಸ್ಟ್ ಡೇ ಕಾಯ್ಸಿನಿ ಬಂದಸ್.
नाही जाऊ नये, नाही जाऊ नये, नाही.
दिवसभर खाय खाल्ले नाही, पिले नाही, पाणी सुद्धा जास्त.
ವಡಾಪಾವ್ ಅದು ಮೆತ್ತಗಾಗ್ತದ ಹೊಟ್ಟಿಗೆ.
ಮೆತ್ತಗಿಲ್ಲ.
नाही जाऊ नये.
ಒಣ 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 ಎಲ್ಲರ ಮನ್ಯಾಗ ಬರೇ ಒಂದ್ ಸ್ವಲ್ಪ ನೀರು ಚಾ ಕುಡ್ದಿದ್ವಲ್ಲ, ಹೇಳಕ್ ಹೋಗಿದ್ದಿನ ಒಣ ಉಲ್ಟಿ ಬಂದಂಗ ಆಕತ್ತಿತ್ತು. ಮಸ್ತ್ ಸಂಜೆ ಮಾಡಿ ಬಿಸಿ ಬಿಸಿ ವಡಾಪಾವ್ ತಂದು ತಿಂದ್ವಿ.
नाही काऊ नये.
ನಾಳೆಗಂತ, ನಾಳೆ ಬಿಟ್ಟು ನಾಡಂತ ಫಂಕ್ಷನ್ ಇತ್ತು, ಇವತ್ತು ನಂಗೆ ತಿಂದ್ವಿ ನೋಡು.
हे मी.
तिकडे कॅमेरा तिकडे कर, कॅमेरा तिकडे.
ಏಕ ನಂಬರ್ तुझे कंबर हाय ना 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 किती सुंदर तुझे डिंपल, काय पाहिजे तू घे तू घे. ಚಚ್ಚ ನಮ್ಮ ಓಂ ಪುಟಾಣಿ ನನಗ ತೇತಾ ಅಂತ ನೋಡ್ರಿ. ನಮ್ಮ ಸರು ಕಲ್ಸ್ಯಾಡ್ರಿ ತೇತಾ ಅನ್ನೋದು, ಹೌದಿಲ್ಲವ?
ಏ, ಈಕಿ ಏನಂದ್ಲು? ನಮ್ಮ ಮನೆಗೆ ಬರ್ಬೇಡ್ರ ಅಂದ್ಲು.
ಹಲೋ
ಹಾ.
ಹ್ಮ್.
Come here.
ಏಕೆ ಸ್ನೇಹ?
ಬಂದೆ.
ಹ್ಞೂ ಅಂದಾಳ ಅಂದಾಳ. ಹೌದು, ಅಂದಾಳ.
म्हणलं नाही मम्मी मी.
ಏ, ಮತ್ತೇನು ಆಕೆ ಇದು ಸೃಷ್ಟಿ ನಿಮ್ಮ ಮನೆಗೆ ಬಂದ್ರ ಬಾಂಡಿ
ಅಂದಾಳ.
ಏನಂತ
ತಿಕ್ಕದಿವತ್ತ ತಿಕ್ಕಂದ್ರ ನೀ ಎದಕ್ ಬಂದಿ, ಮತ್ತೆ ಕೆಲಸ ಮಾಡಕ್ ಬಂದ್ರಿ ಅಂತ ಕೇಳ್ತಾಳ ಆ ಸೃಷ್ಟಿಗೆ.
ಯಾರಿಗೆ? ಹೌದಾ ಸೃಷ್ಟಿ? ಯಾಕಮ್ಮವ್ವ?
मम्मी, मी तसं म्हणलं नाही. मम्मी, मी तसं म्हणलो नाही.
तू आमच्या घरी काम करायला कशाला आली ಅಂತ.
ಹೌದಾ ಸೃಷ್ಟಿ?
ಹಾ.
ಹಂಗಂದ್ಲ?
ಏನು?
ನೀ ಯಾಕೆ ಬಂದಿ, ಕೆಲಸ ಮಾಡಕ್ ಬಂದಿಲ್ಲ ಅಂದ್ಲ ನಿನಗೆ?
ಬಾಂಡೆ ಬಾಂಡೆ ತಿಕ್ಕೋಸ್ನಿ
ಹಾಂ.
ಹೆಂಗಿತ್ತಲ್ಲ ಅಪ್ಪು ನಾ ಇದ್ದಾಗ?
ಆಮೇಲೆ ನೀ ಎದಕ್ ಬಂದಿ ಹೇಳ, ಬಾಂಡೆ ತಿಕ್ಕಕ್ ಬಂದಿ
ಹ್ಞೂ.
ನಾ ಇದ್ದಾಗ ಹೆಂಗಿತ್ತಲ್ಲ, ಏನಾರ ಮಾಡ್ತಿದ್ನಿ?
ತಿಕ್ಕೋಗ.
ಹಂಗ ಅನ್ಬಾರ್ದು. ಯಾಕೆ ನಮ್ಮ ಮನೆ ಮಾಡ್ತಿ ಇಲ್ಲ ಎಲ್ಲ?
ನಾ ಇದ್ದಾಗ ಏನಾರ ಮಾಡ್ತಿದ್ನಿಲ್ಲ.
अगं मी तसं म्हणलं नाही.
ಏನ ನೋಡ್ರಿ, ಇವ್ರದ್ದು ಇವ್ರಿಗೆ ಗೊತ್ತು. ನಾನು ಅಂಕರ್ ಇದ್ದಿಲ್ಲ ಇದ್ರೊಳಗೆ. ಯಾರು ಅಂದವರು ಯಾರು ಬಿಟ್ರ ಅಂದಿದ್ದೆ ಕರೆ ಅಂತಂದ್ರೆ ನನ್ನ ಮಗಳಿಗೆ ಹೇಳಿ ನಿನ್ನ ಮಂಗ ಅನ್ಬೇಡವ ಅಂತೇಳಿ.
ಈಗ ನಾವು ಬರಲ್ಲ ನಿಮ್ಮ ಮನೆಗೆ. ಈಗ ನಾವು ಬರಲ್ಲ ನಿಮ್ಮ ಮನೆಗೆ.
ಇವ್ರು ಮಾತಾಡಕತ್ತ ನೀವು ಮಾತಾಡಕತ್ತ.
ಹಾ, ನಿಮ್ಮ ಮಗಳ ಅಂದ್ಲು ಬರ್ಬೇಡತ್ತ.
येऊ नका, पैसे येत नाही तुझ्या.
ಹಾ.
ಆ?
ನೀವು
ಇವ್ರೇ ಮಾತಾಡತ್ತಾರ ಗತ್ಲ ಗತ್ಲ ಗತ್ಲ.
ಏ ಶಾಂತಿ, ಅಪ್ಪನ್ ಫೋನ್ ಬಂದದ, ಯಾರಿಗೆ ಯಾರಿಗೆ ಮಾತಾಡ್ಬೇಕು? ಸರಿ, ಯಾ ಟೂ ಲವರ್ಸ್ಗೆ ನೀವು ಇದು ಮಾಡಬಾರ್ರಿ.
ಯಾರ್ದು ಫೋನ್ ಬಂದದ?
ನೀವು ಡಿಸ್ಟರ್ಬ್ ಮಾಡಬಾರ್ರಿ. ಅಪ್ಪು, ನನ್ನ ಪ್ರೀತಿಯ ಅಪ್ಪು.
ಇಡ ಇಲ್ಲೊಂದೈತಿ ನೋಡಿ, ತಿನ್ನೋದಿಲ್ಲ ಇರ್ಲಿಕ್ಕೆ.
ಈಗ ನೀವು ಮಾತಾಡ್ರಿ.
ಒಟ್ಟು ಕಲಸ್ ಮಾಡ್ಬೇಕು.
ಏ ಅಪ್ಪು, ಇಲ್ಲ ಇಲ್ಲ, ಬೋದ ನೋಡ್ರಿ ಗಣಪತಿ.
ನೀರ್ ಕೊಡು ನನ್ಗ.
गणपती.
ಯವ್ವ, ಏನ್ ಶಾಣೆಗದವ ಓಂ ಪುಟಾಣಿ.
ನೀರು.
ಡುಮಿ.
ನೀರು.
ಓಯ್ ಓಯ್ ಡುಮಿ ದೇರೆ ಯವ್ವ.
ಅಲ್ಲ ಪಕೀರ, ಆ ಸೀರೆ ಅಂಡವರೆಲ್ಲ ಮಾಡಿಬಿಟ್ಟವ.
ದೇರೆ.
What are taking?
ಇವನ ಹೆಸರು ಪಕ್ಕೀರ್ ಅಂತ ನೋಡ್ರಿ, ನಮ್ಮ ಮಮ್ಮಿ ಹೆಸರಿಟ್ಟ.
एक नंबर मुलगी.
ನಮ್ಮ ಮನ್ಯಾಗ ಈ ಮೂರು ಮಂದಿ ಸೇಮ್ ಅದಾರ. ಯಾರ್ಯಾರು ಹೇಳು? ಇವ್ ನಂಗೆ ಸರೋಗ ಕಾಡಿಸ್ತಾನೆ ಕಾಡಿಸ್ತಾನೆ ರೀ. ಆಕಿ ಗಂಡಗ ಪೆಟ್ ನೇಮ್ ಇಟ್ಟಾಳ ಅಪ್ಪು ಅಂತೇಳಿ. ಇವ ಆಕಿ ಒಂದು ಸೌಂಡ್ ಕಾಡಿಸ್ತಾನೆ. ಓಮಿ ಓಮಿ, ಏ ಓಮು, ಓಮ್ ಗುಂಡ ಶಾಣೆಗ್ಯದಲ್ಲ ಇವು.
ಕಷ್ಟ ನಿಮಗೆ ಗೊತ್ತಾಗಕತ್ತಿಲ್ಲ.
ಇಡಿ. ಅದ್ರಾಗ ಹಾಕವಲೇ ಸೇವಾ ಹೆಸರು.
ಯಪ್ಪ.
ಹ್ಞೂ, ತಿಂತಾನ ಸಾವಕಾಶ ಅಲೆ ಏನ್ ದಬಾಡಿದಿ?
ಏ ಬಿಡು.
ಪ್ರೀತಿಯ ಪಾರಿವಾಳ
ಇದ್ರಾಗ ಎಲ್ಲಾರ್ಗಿ ಇಟ್ಟಿಟ್ಟು
ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾರಿ ಹೋಯ್ತು ಗೆಳೆಯ, ನನಗ ಊಟ ಇಲ್ಲ.
ದಬಾಡಿ ದಬಾಡಿ.
ಅಪ್ಪ ಅಂತಂಡಿವ ಇವ ನೋಡು, ಅಪ್ಪ ಅಪ್ಪ ಏನ್ ಅಪ್ಪು ಅಪ್ಪು.
ಅಪ್ಪ. ಏ ಬಾಬಾ, तुला बरं नाही, तू नीट बस, तू नीट बस.
ಅವ ಮ್ಯಾಗ ಬರ್ತಾನ ಈಗ, ಅವ ಬರ್ತಾನ ನೋಡಿ ಈಗ. ಅವ ಬಂದ, ನೀ ಸೈಡಿಗೆ ಸರಿ, ನೀ ಅಮ್ಮನ ಮೇಲೆ ಕೂತ್ ಬಿಡಪ್ಪ ಯಪ್ಪ ನೀನು.
ನಾನು ಕೈ ಐತಿ, ಹುಷಾರಿದ್ದು ಬಿಟ್ರೆ ಮುಗೀತು. ಚಂತನ ನಿನ್ಗೆ ಹೇಳೋದಾಗಂಗಿಲ್ಲ ಈಗ.
ಹಾ, ಅದು ಇದಾಯ್ತಂದ್ರ ಆಯ್ತು, ನಿನ್ನ ಕುಂಡಿಗೆ ಚುಸ್ತ ಮಗು.
ಬಾ ಅಂದೆ.
ಮತ್ತೆ ನಾಳೆಗೆ ಇರ್ಲಿಕ್ಕೆ ಪೂಜೆ ಮಾಡ್ತಾರ ನೋಡಿ ಇನ್ನೊಂದು.
I am busy.
ಏನ್ ಬಿಜಿ ಬಾರಾತಿ, ಆರಾಮ?
ಮೊಮ್ಮಕ್ಕಳು ಸ್ವಸ್ಥರು ಬಂದಾರ. ನಿಮ್ಮವ್ವ ನಮ್ಮ ಅಲ್ಲ, ತಾಯ್ದರ ಕಡೆ ಯಾಕೆ ಒಳ್ಳೆ ಬೇ ಅವ.
ಅಲ್ಲ, ನಾವು ಬಿಜಿ ಅಂದ್ರೆ ನಮ್ಕಿನ ಬಿಜಿ ನೀವ್ ಅದಿರಿ. ಮತ್ತೆ ಒಳ್ಳಾಡ್ಯಾರ ಏನ್ ಮಾಡ್ಯಾರ
ಅಯ್ಯ, ಮತ್ತೆ ನಿಮ್ ಕೈ ಸಾಕ್,
ಕೊಡು ಕೊಡು.
ನಾವು?
ನಿಮ್ ಕೈ ಸಹಾಯ ಮಾಡಿ ಕೇಳ್ತಾ.
ಅಲ್ಲಂದೆ ನಾವು ಒಳ್ಳಾಡ್ಲಿಕ್ಕಂದ್ರೆ ಹೆಂಗ ಏನ್ ಮತ್ತೆ ಈಗ?
ಏ
ಇವು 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 ಕಾಲಿಡ್ತೇನೆ.
ಏ ಇಂಬಿ ಹೋಗ.
ಆ?
ಇದು ಹುಡುಗರು ಬಾರಿ
ఇక్కడ ಅಂತಲ್ಲ, ఇక్కడ ఇక్కడ ಅಂತಲ್ಲ, ఇక్కడ.
ಈಗ ಏ ಈ ಕಡೆ ಬಾ ಅಪ್ಪಾಜಿ. ಓಕೆ ಫ್ರೆಂಡ್ಸ್, ನಮ್ಮ ಅತ್ತಿ ಬಂದಾರ್ರಿ, ಮತ್ತೆ ಸಿಗ್ತೀವಿ. ನೀ ಹಂಗ ಚಾಲು ಮಾಡ್ಕೊಂತ ಇದ್ದಿದ್ದು ನನಗೆ ಹೆಂಗ್ ಗೊತ್ತದ?
ಈ ಮಂಡ್ಯಾಗಲ್ ತೆಗಿಯವಿ, ಮಂಡ್ಯಾಗಲ್ ಹಾಕ್ಬಾರ್ದು.
ನಮ್ಮ ಮನ್ಯಾಗಲ್ಲ ಮನ್ಯಾಗ.
ಮತ್ತ.
ಇವ ನೋಡ್ರಿ, ನಮ್ಮ ಹುಡುಗರಿಗೆ ಏನ್ ತಿನ್ಸಾಕತ್ತಿ ನಾವ್ ಸ್ನೇಹ?
ಮೋಸಂಬಿ.
ಚಂದ ಅದಾವು, ಸಿಹಿ ಅದಾವು. ಸಿರಿ ಸಿರಿ ಹೆಸರು ಚಂದ ಕೂತೈತಿ ನೋಡಿ. ಯವ್ವ, ಹೆಂಗ್ ಮಾಡಿತಾವ ಓಮಣ್ಣ ಮನ್ಯಾಗ.
ಅಯ್ಯೋ,
त्यांच्या मम्मीला कोण मारू देत नाही बघ.
ಕಾಲಿಗೆ ಹಾರ್ಯಾರ ಹೊಡಿತಾನ ನೋಡ ಅವನಿಗೆ. ಹೊಡೆದು ಮತ್ತೆ ಅವ್ರ ಅವನ್ ತಾಲಿ ಹೋಗ್ತಾನ ಹಂಗ.
ಅಲ್ಲ, ಎಂತ ಸಿಟ್ಟು, ಏನ್ ಸುದ್ದಿ? ನಮ್ ಸರುಗ ನಮ್ಮ ಗಣಪತಿ ಸುಮ್ ಸುಮ್ನೆ ಹೊಡ್ದಾರಂಗ್ ಮಾಡಕತ್ತಾನ್ರಿ.
ಸಾಕು.
ಇವಾಗ ಗಪ್ ಕೂತಾನ ಇವ, ಇದನ್ ತಿನ್ಕೋತ. ಅವ ಒಂದ್ ಅವನ ಅಳ್ತಾನ, ಜಕ್ಕೊಂತಾನ ಅವ್ರ ಅವನ ಗಣಪ ಹೊಡ್ಯಾಕ್ ಹೋಗಾನ.
ಗಣ ಅವಾಗ ತಲೆ ನುಸಕತ್ತ, ತಲೆ ನುಸಕತ್ತ ಅಂತ ತಳಗ್ ಬಿದ್ದು ಸುಮ್ಮ ಮಕ್ಕೊಂಡ್ಬಿಡ್ಬೇಕಾ?
ಯವ್ವ, ಅವನ್ ಮ್ಯಾಗ ಜೀವದ ನೋಡ್ರಿ.
ಐಸ್ ತರೋದು, ವಿಕ್ಸ್ ಹಚ್ಚೋದು, ಪಪ್ಪ ಫೋನ್ ಹಚ್ಚಿಲ್ಲ ಅಮ್ಮಿ, ಪಪ್ಪ ಫೋನ್ ಹಚ್ಚಿಲ್ಲ ಅಮ್ಮಿ ಅಂತನ.
ಮಂದಿ ಮುಸುರ್ ತಿಕ್ಕಕ್ ಹಚ್ಚಿ ಮಮ್ಮಿನ ಮುಖ.
ಪಪ್ಪ ಫೋನ್ ಹಚ್ಚಿಲ್ಲ ಅಂತನ.
ಇವ ಇದ್ರ ಮೊನ್ನೆ ಅವ್ರ ಊರಾಗ್ರಿ, ಈಕಿ ತಲೆ ನುಸಕತ್ತೈತಿ ಏನ ಅನ್ಲತ್ತ, ನೀ ಮುಖ ಈಗಿನ ಮುಖ ಇವ್ರ ಚಿಕ್ಕ ಹೋಗಿ ಬಾಂಡೆ ತಿಕ್ಕಂತ ನೀವ ಏನ್ ಮಾಡ್ತೀರಿ?
ಲಲಿತಾ ಬಡೆ ತಿಕ್ ಬಾ ಅಂತ
ಹುಡುಗರು ಈಗಿನ ಭಾಳ ಶಾಣೆ ನೋಡ್ರಿ, ಏನೂ ಹೇಳ್ಕೊಡೋದ ಬೇಕಾಗಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ನಾವು ಮತ್ತೆ ಸಿಗ್ತೀವಿ.
ಹಿಂಗೆ ಮಾಡ. Happy birthday to you, happy birthday to you.
Happy birthday to you, happy birthday to you.
ಅರೆ ಕೈಯಲ್ಲ
ಇಲ್ಲ ಡುಮ್ಮ ಡಿಡಿ.
ಓದ್ತದ.
ಏ ಸರಿ ಸರಿ ಸರಿ, ಇಲ್ಲಿ ಮೇನ್ ಅಮ್ಮ ತೆಗೆದ್ಬಿಡು. ಹಾಂ ಆಹಾ, ಶಬಾಷ್. ಕಡ
ಸ್ಟೇಟಿಂದ ನೀವು.
ಗುಲಾಬರ ಕೊಡಕ್ಕೆ ಬರಲಿ ಅದ್ರಾಗ, ಇರ್ಲಿ ಬಿಡು. ಯಪ್ಪ, ಏ ಗಿಡಿ ದಸರಿ ಗಿಡಿ ಸರಿ ಗಿಡಿ ಅಂತ ಹೇಳಿದ್ ನಾನು ನಿನಗೆ. ಆಕೆಗಿಲ್ಲ, ಆಕೆಗೆ ನಾ ಹಿಡಿತೀನಿ. ಏ ಏ ಸಾರಿ ಸಾರಿ, ಒಳ್ತೀರಿ ಒಳ್ತೀರಿ. ಹಾಂ, ಆ ಮಾಡ, ಆ ಮಾಡು. ಹ್ಞೂ,
ತಿನ್ಸು.
तू काढली का?
ಕಡ್ಲಿ.
ತಿನ್ನು. ಆ ಹೊರಗೆ ಬಂದ್ರೆ ಅವಳ ಪೂರಾಕ್ತೀನಿ ಒಳಗೆ ನೋಡಿ. ಸ್ಪೆಷಲ್ ಕೇಕ್ ತಂದಿರೋ ನಿಮ್ಮ ಸಲಗೆ ಬಂದರ.
ಹಾಂ ಹಾಂ.
ಯಪ್ಪ ಜೀವ ಯಪ್ಪು. ಹ್ಞೂ, ಬನ್ನಿ ಬಾ ಬಾ ಮಗ.
ಹೋಗ್ಸರಮ್ಮ, ಹೋಗ್ಸರಮ್ಮ.
ನಾನೇ.
ನೀನೇ ಹೋಗಿ.
ಹ್ಞೂ, ಬಾ.
ನೋಡ್ರಿ ಫ್ರೆಂಡ್ಸ, ನೋಡ್ತಿದ್ದಂಗೆ ನಮ್ಮ ಮಗಳು 18 ವರ್ಷ ತುಂಬೈತೆ ನೋಡ್ರಿ. ಎಂಗೇಜ್ಮೆಂಟ್ ಆಗಿ ಆದಮೇಲೆ 18 ವರ್ಷದ ಬರ್ತಡೇ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಇನ್ನೂ ನಮ್ಗೆ ಸಣ್ಣಕಿನೇ ಅಂತ ಅನ್ನಿಸ್ತಾಳ್ರಿ ನಮ್ಮ ಸೃಷ್ಟಿ ಅಂತ್ರೂ. ಹಾಸ್ಪಿಟಲ್ದಾಗ ಡಿಲೆವರಿ ಆಗಿ ಮನೆಗೆ ಪಾಪನ ತೊಗೊಂಡು ಬಂದಾಗ ರೊಟ್ಟಿ ಮಮ್ಮಿ ನಮ್ಮ ತಾಯಿಯವರು ನಮ್ಮ ಅಕ್ಕಗ ಸೃಷ್ಟಿಗೆ ಬಾಕಲ್ ಮುಂದೆ ನಿಂದ್ರಿಸಿ ರೊಟ್ಟಿ ಇಳಿಸೋ ಕೊಟ್ಟಿದ್ದು ಇನ್ನೂ ಕಣ್ಣಾಗ ಕಟ್ಟಿದಂಗೆ ಐತಿ. ಅಂದ್ರೆ ಮೊನ್ನೆ ಮೊನ್ನೆ ಆಗೈತನೋ ಅನ್ನಂಗೆ ಅನ್ಸೈತಿ. ಅಷ್ಟೊತ್ತಿಗೆ 18 ವರ್ಷದ ಮಗಳಾಗ್ಬಿಟ್ಟಳು ನೋಡ್ರಿ. ಹೆಣ್ಮಕ್ಳು ಬೆಳವಣಿಗೆ ಆಗೋದು ತಡನೇ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನೀವು ಕೂಡ ವಿಶ್ ಮಾಡಿರಿ. ಸ್ವಲ್ಪ ಲೇಟ್ ಆಯ್ತು ವಿಡಿಯೋ ಹಾಕೋದು, ಯಾಕಂದ್ರೆ ಎಲ್ಲ ವಿಡಿಯೋಗಳು ಹಾಕ್ಬೇಕಾಗಿತ್ತು, ಪೆಂಡಿಂಗ್ ಇದ್ದವು, ಎಲ್ಲ ನೆಟ್ವರ್ಕ್ ಪ್ರಾಬ್ಲಮ್ಮ ಸುಮಾರೆಲ್ಲ ಇದ್ದು ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ ಎಲ್ಲ ರೀತಿಯಿಂದನೂ. ಇವಾಗ ನಾವು ಕೂಡ ನೈಟ್ ನೋಡ್ರಿ, ಗಣೇಶನು ಬಂದಿದ್ದ, ಹಾಗಾಗಿ ನಾವು ನೈಟ್ celebration ಮಾಡಿದ್ರಾಯಿತು, ಇದು ಕೂಡ ಒಂದು ಫಂಕ್ಷನ್ ಥರ ಆಗಿಬಿಡ್ತು ಅಂತ ಹೇಳಿ. ನಮ್ಗಣು ಭಾಳ ಕಾಮಿಡಿ ಮಾಡ್ತಾನೆ ರೀ ಗಣೇಶ, ನೀವು ಹೇಳ್ತಿರ್ತೀರಿ ವಿಡಿಯೋದೊಳಗದೆಲ್ಲ ಕಮೆಂಟ್ ಹಾಕಿರ್ತೀರಿ, ಸಿಕ್ಕಾಪಟ್ಟೆ ನಗಿಸ್ತಾನೆ ಎಲ್ಲರಿಗೂ. ನೈಟ್ ಕಂಡಪಟ್ಟಿ ಒತ್ತಾಗಿತ್ತಲ್ಲ, ಹಾಗಾಗಿ ಅಷ್ಟೇ ಎಲ್ಲರೂ ಒಬ್ರಿಗೊಬ್ರು ಕೇಕ ತಿನ್ನಿಸಿದ್ವಿ. ಈ ಡಿಂಪಲ್ ರಾಣಿಗೆ ಎಲ್ಲರೂ ಕೂಡ ಮಸ್ತ್ ವಿಶ್ ಮಾಡಿರಿ ಎಂಗೇಜ್ಮೆಂಟಿಂದು. ಹಾಗೇನೆ ಈಗ ಬರ್ತಡೇದ್ದು ಕೂಡ ವಿಶ್ ಮಾಡಿಬಿಟ್ರಿ, ಆಕೆಗೂ ಖುಷಿ ಆಗ್ತದೆ, ಕಮೆಂಟ್ ಎಲ್ಲ ಓದ್ತಾಳೆ. ಸೃಷ್ಟಿ ನನಗೆ ಫೇವ್ರೇಟ್, ನಾನು ಸೃಷ್ಟಿ ಫೇವ್ರೇಟ, ಯಾಕಂದ್ರೆ ನಮ್ಮಿಬ್ಬರು ಬಾಂಧವ್ಯ ಆ ಥರ ಐತಿ. ಸಣ್ಣ ವಯಸ್ಸಾಗಿನಿಂದನೂ ಜಾಸ್ತಿ ನನ್ನ ಜೊತೆಗೆ ಆಕೆ ಇದ್ದಿದ್ದು, ಹಾಗಾಗಿ ಬಾಂಡಿಂಗ್ ಜಾಸ್ತಿ ಐತಂತಲೇ ಹೇಳ್ಬೋದು. ಸೊ ಈ ಬ್ಲಾಗನ್ನು ಇಲ್ಲಿಗೇನೆ ಎಂಡ್ ಮಾಡ್ತೀನಿ. ಇದೇ ಥರದ ಮತ್ತು ನೆಕ್ಸ್ಟ್ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಓಕೆ, ಎಲ್ರಿಗೂ bye. Thank you for watching.